ನಮಸ್ಕಾರ ಮಕ್ಕಳೇ, ಇವತ್ತಿನ ವಿಡಿಯೋದಲ್ಲಿ ಆರನೆಯ ತರಗತಿಯ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ 2024 ಭಾಗ 1ರ ಅಧ್ಯಾಯ 2 ಗಂಧರ್ವಸೇನ. ಇದೊಂದು ಸಮಿತಿ ರಚನೆಯಾಗಿದ್ದು, ಈ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಪೂರ್ತಿ ವಿಡಿಯೋ ಮುಗಿಯುವವರೆಗೂ ವಾಚ್ ಮಾಡಿ. ಅಭ್ಯಾಸಗಳು. ಆ ಅ ಸರಿಯಾದ ಪದವನ್ನು ಆಯ್ಕೆ ಮಾಡಿ ಬಿಟ್ಟ ಸ್ಥಳವನ್ನು ತುಂಬಿರಿ. ಮೊದಲನೆಯ ವಾಕ್ಯ, ರಾಜನು ಡ್ಯಾಶ್ ವನ್ನು ಅಲ್ಲಿಗೆ ಪರಿಸಮಾಪ್ತಿಗೊಳಿಸಿದ. ಸರಿಯಾದ ಉತ್ತರ, ರಾಜನು ಒಡ್ಡೋಲಗವನ್ನು ಅಲ್ಲಿಗೆ ಪರಿಸಮಾಪ್ತಿಗೊಳಿಸಿದ. ಎರಡನೆಯ ವಾಕ್ಯ, ಸೇವಕಿ ಡ್ಯಾಶ್ ಬುದ್ಧಿಯವಳು. ಸರಿಯಾದ ಉತ್ತರ, ಸೇವಕಿ ಚುರುಕು ಬುದ್ಧಿಯವಳು. ಮೂರನೆಯ ವಾಕ್ಯ, ಮಂತ್ರಿ ಅರಮನೆಗೆ ಬಂದು ರಾಜನ ಕಾಲಿಗೆ ಬಿದ್ದು ಡ್ಯಾಶ್ ಹೇಳಿದ. ಸರಿಯಾದ ಉತ್ತರ, ಮಂತ್ರಿ ಅರಮನೆಗೆ ಬಂದು ರಾಜನ ಕಾಲಿಗೆ ಬಿದ್ದು ನಿಜಾಂಶ ಹೇಳಿದ. ನಾಲ್ಕನೆಯ ವಾಕ್ಯ, ರಾಜನಿಗೆ ಗಂಧರ್ವಸೇನ ತೀರಿದ ವಿಷಯ ತಿಳಿಸಿದ್ದು ಡ್ಯಾಶ್. ಸರಿಯಾದ ಉತ್ತರ, ರಾಜನಿಗೆ ಗಂಧರ್ವಸೇನ ತೀರಿದ ವಿಷಯ ತಿಳಿಸಿದ್ದು ಮಂತ್ರಿ. ಐದನೆಯ ವಾಕ್ಯ, ಅಂತಃಪುರ ಇದರ ಅರ್ಥ ಡ್ಯಾಶ್. ಸರಿಯಾದ ಉತ್ತರ, ಅಂತಃಪುರ ಇದರ ಅರ್ಥ ರಾಣಿವಾಸ. ಮುಖ್ಯ ಪ್ರಶ್ನೆ, ಆ ಈ ಪದಗಳ ಅರ್ಥ ಬರೆಯಿರಿ. ಮೊದಲನೆಯ ಪದ ನಿಟ್ಟುಸಿರು, ಇದರ ಅರ್ಥ ದೀರ್ಘವಾಗಿ ಬಿಡುವ ಉಸಿರು. ಎರಡನೆಯದಾಗಿ ಪರಿಸಮಾಪ್ತಿ ಅಂದರೆ ಮುಕ್ತಾಯ. ಮಾರ್ನುಡಿ ಇದರ ಅರ್ಥ ಪ್ರತಿಯಾಗಿ. ನಾಲ್ಕನೆಯದು ಉದ್ಗರಿಸು, ಇದರ ಅರ್ಥ ಹೇಳು. ಮುಖ್ಯ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೆಯ ಪ್ರಶ್ನೆ, ಮಂತ್ರಿ ಅಳುತ್ತಾ ರಾಜನ ಬಳಿ ಏನೆಂದು ಹೇಳಿದ? ಉತ್ತರ, ಮಂತ್ರಿ ಅಳುತ್ತಾ ರಾಜನ ಬಳಿ ಬಂದು ಗಂಧರ್ವಸೇನನು ತೀರಿಕೊಂಡರಂತೆ ಎಂದು ಹೇಳಿದ. ಎರಡನೆಯ ಪ್ರಶ್ನೆ, ಗಂಧರ್ವಸೇನ ಯಾರು? ಉತ್ತರ, ಗಂಧರ್ವಸೇನ ಮಡಿವಾಳ್ತಿಯ ಕತ್ತೆ. ಮೂರನೆಯ ಪ್ರಶ್ನೆ, ಗಂಧರ್ವಸೇನ ತೀರಿಕೊಂಡ ವಿಷಯವನ್ನು ರಾಜ ಯಾರಿಗೆ ಹೇಳಿದ? ಉತ್ತರ, ಗಂಧರ್ವಸೇನ ತೀರಿಕೊಂಡ ವಿಷಯವನ್ನು ರಾಜನು ತನ್ನ ರಾಣಿಯರಿಗೆ ಹೇಳಿದನು. ನಾಲ್ಕನೆಯ ಪ್ರಶ್ನೆ, ರಾಜನು ಸೇವಕಿ ರಾಣಿಯ ಸೇವಕಿ ಏನೆಂದು ಆಲೋಚನೆ ಮಾಡಿದಳು? ಉತ್ತರ: ಮಹಾರಾಜರಿಗೂ ಹಾಗೂ ಗಂಧರ್ವಸೇನರಿಗೂ ಏನು ಸಂಬಂಧ ಎಂದು ರಾಣಿಯ ಸೇವಕಿ ಆಲೋಚನೆ ಮಾಡಿದಳು. ಐದನೆಯ ಪ್ರಶ್ನೆ, ರಾಣಿಯರು ನಗಲು ಕಾರಣವೇನು? ಉತ್ತರ: ರಾಜ ಮತ್ತು ಅವನ ಆಸ್ಥಾನಿಕರ ಮೂರ್ಖತನಕ್ಕೆ ರಾಣಿಯರು ನಕ್ಕರು. ಇನ್ನು ಮುಖ್ಯ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ರಾಜನ ಒಡ್ಡೋಲಗದಲ್ಲಿ ನಡೆದ ಪ್ರಸಂಗವನ್ನು ವಿವರಿಸಿ. ಉತ್ತರ: ಒಂದು ದಿನ ಒಬ್ಬ ರಾಜನು ಒಡ್ಡೋಲಗವನ್ನು ನಡೆಸುತ್ತಿದ್ದನು. ಆಗ ಅವನ ಮಂತ್ರಿಯು ಗಟ್ಟಿಯಾಗಿ ಅಳುತ್ತಾ ಸಭೆಗೆ ಬಂದು ನಮಸ್ಕರಿಸಿ, ಮಹಾರಾಜರೇ, ಗಂಧರ್ವಸೇನ ತೀರಿಕೊಂಡರಂತೆ ಎಂದು ಹೇಳಿ ಮೂರ್ಛೆ ಹೋದನು. ಇದನ್ನು ಕೇಳಿದ ರಾಜನು ಒಡ್ಡೋಲಗವನ್ನು ಅಲ್ಲಿಗೆ ಪರಿಸಮಾಪ್ತಿಗೊಳಿಸಿ ಕಣ್ಣೀರು ಸುರಿಸುತ್ತಾ ಗಂಧರ್ವಸೇನರ ಆತ್ಮಶಾಂತಿಗಾಗಿ 4 ದಿನಗಳ ಕಾಲ ರಾಜ್ಯದಾದ್ಯಂತ ಎಲ್ಲರೂ ಶೋಕಾಚರಣೆ ಮಾಡಬೇಕೆಂದು ಆಜ್ಞಾಪಿಸಿದನು. ಎರಡನೆಯ ಪ್ರಶ್ನೆ, ಗಂಧರ್ವಸೇನ ಯಾರು ಎಂಬುದನ್ನು ತಿಳಿಯಲು ಮಂತ್ರಿಯು ಮಾಡಿದ ಪ್ರಯತ್ನಗಳೇನು? ಉತ್ತರ: ಗಂಧರ್ವಸೇನ ಯಾರು ಎಂಬುದನ್ನು ತಿಳಿಯಲು ಮೊದಲು ಮಂತ್ರಿ ಆ ಸೇನಾಪಡೆಯ ಮುಖ್ಯಸ್ಥನನ್ನು ಕಂಡು ಕೇಳಿದ, ಯಾರು ಆ ಗಂಧರ್ವಸೇನ ಎಂದು. ನಂತರ ಆ ಮುಖ್ಯಸ್ಥನು ನನಗೂ ತಿಳಿದಿಲ್ಲ, ನನಗೆ ಈ ವಿಷಯವನ್ನು ತನ್ನ ಮಡದಿ ತಿಳಿಸಿದಳು ಎಂದು ಹೇಳಿದ. ನಂತರ ಮಂತ್ರಿ ಪಡೆಯ ಮುಖ್ಯಸ್ಥನ ಹೆಂಡತಿ ವಿಚಾರಿಸಲಾಗಿ ಅವಳು ನನಗೆ ಆ ವಿಷಯವು ಮಡಿವಾಳ್ತಿಯಿಂದ ತಿಳಿಯಿತು ಎಂದು ಹೇಳಿದನು. ನಂತರ ಮಂತ್ರಿ ಮಡಿವಾಳ್ತಿಯನ್ನು ವಿಚಾರಿಸಿದಾಗ ಅವಳು ಗಂಧರ್ವಸೇನ ತನ್ನ ಪ್ರೀತಿಯ ಕತ್ತೆ ಎಂದು ನುಡಿದಳು. ಈ ರೀತಿಯಾಗಿ ಸೇನಾಪಡೆಯ ಮುಖ್ಯಸ್ಥನಿಂದ ಮಡಿವಾಳ್ತಿಯವರೆಗೆ ವಿಚಾರಿಸಿ ಈ ವಿಷಯ ತಿಳಿದರು. ಸಂದರ್ಭ ಸಹಿತ ವಿವರಿಸಿ. ಮುಖ್ಯ ಪ್ರಶ್ನೆ ಊದಲ್ಲಿ ಕೇಳಿದಂತಹ ಪ್ರಶ್ನೆಗಳು. ಮೊದಲನೆಯದಾಗಿ, ಮಹಾರಾಜರೇ, ಗಂಧರ್ವಸೇನರು ತೀರಿಕೊಂಡರಂತೆ. ಉತ್ತರ ಆಯ್ಕೆ: ಈ ವಾಕ್ಯವನ್ನು ಗಂಧರ್ವಸೇನ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಒಂದು ದಿನ ಒಬ್ಬ ರಾಜನು ಒಡ್ಡೋಲಗವನ್ನು ನಡೆಸುತ್ತಿದ್ದನು. ಆಗ ಅವನ ಮಂತ್ರಿಯು ಅಳುತ್ತಾ ರಾಜನ ಸಭೆಗೆ ಬಂದನು. ಮಂತ್ರಿ ರೋದನಕ್ಕೆ ಕಾರಣವೇನೆಂದು ರಾಜನು ಕೇಳಿದಾಗ ಮಂತ್ರಿಯು ರಾಜನಿಗೆ ನಮಸ್ಕರಿಸಿ ಗಟ್ಟಿಯಾಗಿ ಅಳುತ್ತಾ ಈ ಮೇಲಿನಂತೆ ಹೇಳಿದನು. ವಿವರಣೆ: ಮಹಾರಾಜರು ಒಡ್ಡೋಲಗದಲ್ಲಿದ್ದಾಗ ಅವನ ಮಂತ್ರಿ ಗಟ್ಟಿಯಾಗಿ ಅಳುತ್ತಾ ಒಂದು ಸಿಂಹಾಸನವನ್ನು ಚುಂಬಿಸಿ ಭೂಮಿಯನ್ನು ಮುಟ್ಟಿ ನಮಸ್ಕರಿಸಿ ತನ್ನ ನಾಲಿಗೆಯನ್ನು ಉದ್ದ ಮಾಡಿ ಮೇಲಿನ ಮಾತನ್ನು ಹೇಳುವನು. ಎರಡನೆಯ ಸಂದರ್ಭ, ಸ್ವಾಮಿ ಅವರು ಯಾರು, ಏನಾಗಿದ್ದರು ಎಂದು ನನಗೆ ತಿಳಿಯದು. ಉತ್ತರ ಆಯ್ಕೆ: ಈ ವಾಕ್ಯವನ್ನು ಜನಪದ ಕಥೆಯಿಂದ ಆರಿಸಲಾದ ಗಂಧರ್ವಸೇನ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಈ ಮಾತನ್ನು ಮಂತ್ರಿಯು ಸೇನಾಪಡೆಯ ಮುಖ್ಯಸ್ಥನನ್ನು ಕೇಳಿದಾಗ ಮೇಲಿನಂತೆ ಗಂಧರ್ವಸೇನರ ಬಗ್ಗೆ ಹೇಳುವನು. ವಿವರಣೆ: ರಾಜನು ಗಂಧರ್ವಸೇನ ಯಾರು ಎಂದು ತಿಳಿದು ಬರಲು ತಿಳಿಸಿದಾಗ ಮಂತ್ರಿಯು ಸೇನಾಪಡೆಯ ಮುಖ್ಯಸ್ಥನಲ್ಲಿ ಗಂಧರ್ವಸೇನನ ಬಗ್ಗೆ ವಿಚಾರಿಸಿದಾಗ ಅವರು ಯಾರು, ಏನಾಗಿದ್ದರೆಂದು ನನಗೆ ಗೊತ್ತಿಲ್ಲ. ನನ್ನ ಹೆಂಡತಿ ಹೇಳಿದ ವಿಷಯವನ್ನು ನಾನು ನಿಮಗೆ ತಿಳಿಸಿದೆ ಎಂದು ಹೇಳುವನು. ನಿನ್ನೆ ರಾತ್ರಿ ಕಣ್ಣು ಮುಚ್ಕೊಂಡ್ಬಿಟ್ಟ. ಇದು ಮೂರನೆಯ ಸಂದರ್ಭದ ವಾಕ್ಯವಾಗಿದ್ದು, ಆಯ್ಕೆ: ಈ ವಾಕ್ಯವನ್ನು ಜಾನಪದ ಕಥೆಯಿಂದ ಆರಿಸಲಾದ ಗಂಧರ್ವಸೇನ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಈ ಮೇಲಿನ ವಾಕ್ಯವನ್ನು ತನ್ನ ಗಂಧರ್ವಸೇನ ಎಂಬ ಕತ್ತೆ ತೀರಿ ಹೋದ ಬಗ್ಗೆ ಮಂತ್ರಿ ಪಡೆಗೆ ತಿಳಿಸಿದನು. ವಿವರಣೆ: ಮಡಿವಾಳಿಯು ತನ್ನ ಕತ್ತೆಗೆ ಗಂಧರ್ವಸೇನ ಎಂದು ಹೆಸರಿಟ್ಟಿರುತ್ತಾಳೆ. ಊರಿನಲ್ಲಿ ಗಂಧರ್ವಸೇನರು ತೀರಿ ಹೋದರಂತೆ ಎಂಬ ಸುದ್ದಿ ಹರಡಿದಾಗ ಮಂತ್ರಿ ಪಡೆಯ ಮುಖ್ಯಸ್ಥ ಹಾಗೂ ಆತನ ಹೆಂಡತಿ ಇವರೆಲ್ಲರೂ ಮಡಿವಾಳ್ತಿಯ ಮನೆಗೆ ಹೋಗಿ ವಿಚಾರಿಸಿದಾಗ ಗಂಧರ್ವಸೇನ ಎಂಬ ಪ್ರೀತಿಯ ಕತ್ತೆ ನಿನ್ನೆ ರಾತ್ರಿ ತೀರಿಹೋಯಿತೆಂದು ದುಃಖದಿಂದ ವಿವರಿಸುವಳು. ನಾಲ್ಕನೆಯ ವಾಕ್ಯ, ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲ ಬಿದ್ದವು. ಆಯ್ಕೆ: ಈ ವಾಕ್ಯವನ್ನು ಜಾನಪದ ಕಥೆಯಿಂದ ಆರಿಸಲಾದ ಗಂಧರ್ವಸೇನ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಈ ಕಥೆಯ ಸಂಕಲನಕಾರರು ರಾಜ ಮತ್ತು ಅವನ ಆಸ್ಥಾನಿಕರ ಮೂರ್ಖತನದ ಕುರಿತು ಈ ಮೇಲಿನ ವಾಕ್ಯವನ್ನು ಹೇಳಿದ್ದಾರೆ. ವಿವರಣೆ: ಮಡಿವಾಳ್ತಿಯು ತನ್ನ ಕತ್ತೆಗೆ ಗಂಧರ್ವಸೇನ ಎಂದು ಹೆಸರಿಟ್ಟಿದ್ದು ಅದು ತೀರಿ ಹೋದಾಗ ಮಂತ್ರಿಯು ಗಂಧರ್ವಸೇನರು ತೀರಿ ಹೋದರಂತೆ ಎಂದು ರಾಜನಿಗೆ ತಿಳಿಸಿದರು. ತಿಳಿಸಿದಾಗ ರಾಜ ವಿಚಾರಿಸಿದಂತೆ ಶೋಕಾಚರಣೆ ಮಾಡುವಂತೆ ತಿಳಿಸಿದ್ದನು. ಸಂಕಲನಕಾರರು ಹಾಸ್ಯಮಯವಾಗಿ ಈ ಮೇಲಿನಂತೆ ಹೇಳಿದ್ದಾರೆ. ಇನ್ನು ವ್ಯಾಕರಣ ಮಾಹಿತಿ ಇದರಲ್ಲಿ ವಚನಗಳ ಬಗೆಗೆ ಕೊಟ್ಟಿದ್ದಾರೆ ಮಕ್ಕಳೇ. ಈ ವ್ಯಾಕರಣ ನಂತರ ನಾಮಪದಗಳ ಬಗೆಗೆ ವ್ಯಾಕರಣ ಮಾಹಿತಿಯಲ್ಲಿ ವಿವರಿಸಲಾಗಿದ್ದು, ಅಭ್ಯಾಸದಲ್ಲಿ ಕೇಳಿದಂತಹ ಪ್ರಶ್ನೆಗಳನ್ನು ನೋಡೋಣ. ಇಲ್ಲಿ ಪ್ರಶ್ನೆಯು ಕೆಳಗಿನವುಗಳನ್ನು ನುಡಿಗಟ್ಟು, ಗಾದೆ, ಒಗಟುಗಳಾಗಿ ವಿಂಗಡಿಸಿ ಬರೆಯಿರಿ. ಇದರಲ್ಲಿ ಕೇಳಲಾದಂಥ ಪ್ರಶ್ನೆಗಳನ್ನು ವಿಂಗಡಿಸಿದಾಗ ನಮಗೆ ನುಡಿಗಟ್ಟುಗಳು ಮೂಗು ತೂರಿಸು, ಕಾಲಿಗೆ ಬುದ್ಧಿ ಹೇಳು, ಬೆನ್ನಿಗೆ ಚೂರಿ ಹಾಕು, ತಲೆ ಹಾಕು, ಕರಳು ಹಿಂಡು. ಇನ್ನು ಗಾದೆಗಳು ಕೇಳಿದ ಕಿವಿ ಊರಿಗೆ ಮಾರಿ ತಂದಿತು. ಎರಡನೆಯದಾಗಿ ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲ ಬಿದ್ದವು. ಮೂರನೆಯದಾಗಿ ಮುಚ್ಚಿಟ್ಟದ್ದು ಮಣ್ಣಿನ ಪಾಲು. ಇನ್ನು ಇದರಲ್ಲಿರುವಂತಹ ಒಗಟುಗಳನ್ನು ವಿಂಗಡಣೆ ಮಾಡಿದಾಗ ದಾಸ ಬುರುಡೆ ದೌಲತ್ ಬುರುಡೆ ಲೋಕಕ್ಕೆಲ್ಲ ಎರಡೇ ಬುರುಡೆ. ಎರಡನೆಯದಾಗಿ ಚಿನ್ನದ ಪೆಟ್ಟಿಗೆಯಲ್ಲಿ ಬೆಳ್ಳಿ ಲಿಂಗ. ಮೂರನೆಯದಾಗಿ ಚಿಕ್ಕ ಲೋಟ ಚೂರು ಕಸ ಬಿದ್ದರೆ ಹಾಳು. ಇನ್ನು ಅಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಇರುವಂಥ ಪ್ರಶ್ನೆಗಳನ್ನು ನೋಡೋಣ. ಅ ವಚನ ಬದಲಿಸಿ ಬರೆಯಿರಿ. ಗಿಡ ಗಿಡಗಳು, ತಮ್ಮಂದಿರು ತಮ್ಮ, ಪತ್ರಗಳು ಪತ್ರ, ಮಗು ಮಕ್ಕಳು. ಇನ್ನು ಆ ಪುಲ್ಲಿಂಗ ಅಥವಾ ಸ್ತ್ರೀಲಿಂಗ ರೂಪಕ್ಕೆ ಪರಿವರ್ತಿಸಿ ಬರೆಯಿರಿ. ಅವನು ಅವಳು, ಇವಳು ಇವನು, ಗೌಡತಿ ಗೌಡ, ಶರಣ ಶರಣೆ. ಇನ್ನು ಮುಖ್ಯ ಪ್ರಶ್ನೆ, ಈ ಕೆಳಗಿನವುಗಳಿಗೆ 4 ಉದಾಹರಣೆಗಳನ್ನು ಕೊಡಿರಿ. ಮೊದಲನೆಯದಾಗಿ ಅನ್ವರ್ಥನಾಮ. ಇದಕ್ಕೆ ಉದಾಹರಣೆ ವ್ಯಾಪಾರಿ, ಶಿಕ್ಷಕ, ವೈದ್ಯ, ರೋಗಿ. ಎರಡನೆಯದಾಗಿ ರೂಢನಾಮ, ನದಿ, ಪರ್ವತ, ದೇಶ, ಪಟ್ಟಣ. ಮೂರನೆಯದಕ್ಕೆ ಅಂಕಿತ ನಾಮಕ್ಕೆ ಉದಾಹರಣೆ ಸಿಂಧು, ರಾಗಿಣಿ, ಕಾವೇರಿ, ಹಿಮಾಲಯ. ಮಕ್ಕಳೇ, ಇಲ್ಲಿಯವರೆಗೆ ಈ ವಿಡಿಯೋ ವೀಕ್ಷಿಸಿದಂತಹ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಟೇಕ್ ಕೇರ್ ಮಕ್ಕಳೇ, ಬಾಯ್.